ಬೇಡ ಬೇಡ, ರಸ್ತೆ ಬದಿಲಿ, ರಸ್ತೆ ಬದಿಲಿ, ರಸ್ತೆ ಬದಿಲಿ.
ಹನೂರು ತಾಲೂಕಿನ ಮಾರ್ಟಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ 7 ದಿನದಿಂದ ಮದ್ಯದ ಅಂಗಡಿಗಳನ್ನು ಸ್ಥಳಾಂತರ ಮಾಡಬೇಕಾಗಿ ಗ್ರಾಮಸ್ಥರು ಪ್ರತಿಭಟನೆ ಮಾಡುತ್ತಿದ್ದಾರೆ. ಮಾಟಳ್ಳಿ ಗ್ರಾಮ ಒಂದು ಕುಡುಕರ ಸ್ಥಾನವಾಗಿದ್ದು, ದಿನನಿತ್ಯ ಕಾಲೇಜು ಶಾಲಾ ವಿದ್ಯಾರ್ಥಿಗಳು ಇದೇ ರಸ್ತೆಯಲ್ಲಿ ಓಡಾಡಬೇಕಾದ ಪರಿಸ್ಥಿತಿ ಎದುರಾಗಿದ್ದು, ಶಾಲಾ ಮಕ್ಕಳು, ಹೆಣ್ಣು ಮಕ್ಕಳು ಮತ್ತು ಸಾರ್ವಜನಿಕರ ಹಿತದೃಷ್ಟಿಯಿಂದ ರಸ್ತೆ ಬದಿಯಲ್ಲಿ ಇರುವ ಮದ್ಯದ ಅಂಗಡಿಗಳನ್ನು ಸ್ಥಳಾಂತರಿಸುವವರೆಗೂ ಹಗಲು ರಾತ್ರಿ ಹೋರಾಟವನ್ನ ಕೈಬಿಡುವುದಿಲ್ಲ. ಕುಡುಕರು ಕುಡಿದು ಮದ್ಯದ ಬಾಟಲಿಗಳನ್ನ ರೋಡಿಗೆ ಬಿಸಾಕಿ ಹೆಣ್ಣು ಮಕ್ಕಳನ್ನ ಚುಡಾಯಿಸುವುದು ಬೆಳಕಿಗೆ ಬಂದಿದೆ. ಆದ್ದರಿಂದ ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಪ್ರಯೋಜನವಾಗಿಲ್ಲ. ಮಾಟಳ್ಳಿ ಗ್ರಾಮದಲ್ಲಿರುವ 3 ಮದ್ಯದ ಅಂಗಡಿಗಳನ್ನ ಸ್ಥಳಾಂತರಿಸಬೇಕು. ಅಧಿಕಾರಿಗಳಿಗೆ ಎಷ್ಟೇ ದೂರು ಕೊಟ್ಟರೂ ಕ್ಯಾರೆ ಎನ್ನುತ್ತಿಲ್ಲ. 3 ದಿನಗಳೊಳಗೆ ಜಿಲ್ಲಾಧಿಕಾರಿಗಳು ಮಾರ್ಟಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಕೊಂದು ಕೊರತೆಗಳನ್ನ ಮತ್ತು ಬಾರ್ಗಳನ್ನ ಸ್ಥಳಾಂತರ ಮಾಡಬೇಕಾಗಿ ಮನವಿ ಮಾಡಿದ್ದಾರೆ. 3 ದಿನದ ಒಳಗೆ ಜಿಲ್ಲಾಧಿಕಾರಿಗಳು ಬರದಿದ್ದಲ್ಲಿ ವಿಷ ಕುಡಿಯುತ್ತೇವೆ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ವರದಿ ಹನೂರು ವೆಂಕಟೇಶ್.
ಹನೂರು ತಾಲೂಕು, ಚಾಮರಾಜ ಡಿಸ್ಟಿಕ್ಕು. ನನ್ನ ಹೋರಾಟ 17/6/2020ರಿಂದ ನಾವು ಹೋರಾಟನ ರಾತ್ರಿ ಮತ್ತು ಹಗಲು ಕೂಡ ಹೋರಾಟ ಮಾಡ್ತಿದ್ದೀವಿ. ನಾವು ಕುಟುಂಬ ಸಮೇತ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಇದಕ್ಕೂ ಮುಂಚೆನೂ ಕೂಡ ಹೋರಾಟ ಮಾಡಿ ಎಲ್ಲ ಪತ್ರಿಕೆಗಳ ಮಾಧ್ಯಮಕ್ಕೂ ಕೂಡ ತಿಳಿಸಿದ್ದೀನಿ. ಮಾನ್ಯ ತಹಸೀಲ್ದಾರ್ ಕೂಡ ಇಲ್ಲಿ ಬಂದು ಅವರು ಕೂಡ ಏನು ಕ್ರಮವನ್ನು ಇದುವರೆಗೂ ತಗೊಂಡಿಲ್ಲ. ನಾಮ ಮಾತ್ರಕ್ಕೆ ಬಂದು ಹೋಗ್ತಾರೆ ಅಷ್ಟೇ ಅಧಿಕಾರಿಗಳು ಹೊರತು ನಮ್ಮ ಕಷ್ಟಗಳನ್ನು ಕೂಡ ಇದುವರೆಗೆ ಆಲಿಸೋರು ಯಾವ ಅಧಿಕಾರಿಗಳು ಕೂಡ ಇಲ್ಲ. ಅಧಿಕಾರಿಗಳು ಕೂಡ ಬೇಜವಾಬ್ದಾರಿತನ ಎಲ್ಲ ಮಾಡ್ತಾ ಇದ್ದಾರೆ. 7 ದಿನದಿಂದ ಇಲ್ಲಿ ನಿಂತಿರೋ ಹೋರಾಟವನ್ನು ಹಗಲು ರಾತ್ರಿ ಮಕ್ಕಳು ಮಾಡಿಕೊಂಡು ಇಷ್ಟೊಂದು ಜನಗಳನ್ನ ಮುಂದುವರಿಸ್ತಾ ಇದ್ದೀನಿ. ಇದು ಸರ್ಕಾರದ ಗಮನಕ್ಕೂ ತರಬೇಕು. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ನೋಡಬೇಕಾದ್ರೆ 3 ವೈನ್ ಶಾಪ್ಗಳಿವೆ. ಒಂದು ಮೇಟತಿರುವಲ್ಲಿ ಒಂದು ವೈನ್ ಶಾಪ್ ಇದೆ, ಇಲ್ಲಿ ಒಂದು ಗೋಲ್ಡನ್ ಪಾರ್ಕ್ ಒಂದಿದೆ, ಈ ಕಡೆ ಒಂದು ಗೌರ್ಮೆಂಟ್ ವೈನ್ ಶಾಪ್ ಕೂಡ ಇದೆ. ಇದು ರಸ್ತೆ ಬದಿಯಲ್ಲೇ 3 ವೈನ್ ಶಾಪ್ ಕೂಡ ಇದೆ. ಈ ಕಡೆ ಅಲ್ಲಿ ನೋಡಬೇಕಾದ್ರೆ JSS ಕಾಲೇಜುಗಳಿದೆ, ಸರ್ಕಾರ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಇಲ್ಲಿ ನೋಡಿದ್ರೆ ಬ್ಯಾಂಕ್ಗಳು ಮತ್ತು ಗ್ರಾಮ ಪಂಚಾಯಿತಿ ಮತ್ತು ಅಂಚೆ ಕಚೇರಿ ಎಲ್ಲ ಕೂಡ ಈ ಮಾಟಳ್ಳಿ ಭಾಗದಲ್ಲೇ ಇರುವುದರಿಂದ ಈ 3 ಅಂಗಡಿಗಳು ಕೂಡ ಈ ರಸ್ತೆ ಬದಿಯಲ್ಲಿದೆ. ಇದು ಏನಪ್ಪ ಕಾರಣ ಅಂದರೆ, ಸಾಯಂಕಾಲ ಒಂದು 8 ಗಂಟೆ ಆದರೆ ಇಲ್ಲಿ ಓಡಾಡೋಕ್ಕಾಗಲ್ಲ. ಕಾರಣ ಏನಂದರೆ, ಕುಡುಕರು ಅಲ್ಲಲ್ಲಿ ಕುಡಿದ್ಬಿಟ್ಟು ಬಾಟ್ಲು ಹೊಡೆಯೋದು ಮತ್ತು ಅಸಭ್ಯ ವರ್ತನೆ ಮಾಡೋದು, ಹೆಣ್ಮಕ್ಳು ಕೂಡ ಈ ದಾರಿ ನಡೆಯಕ್ಕಂತೂ ತೀವ್ರ ತುಂಬ ಕಷ್ಟಗಳನ್ನು ಕೂಡ ಅನುಭವಿಸ್ತಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು, 1ನೇ ಕ್ಲಾಸ್ ಓದೋ ಮಕ್ಕಳು ಕೂಡ ಈ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾರೆ. ಪಾಪ ಅವ್ರಿಗೆ ಏನು ಸರ್ ಗೊತ್ತು? ಅವ್ರಿಗೆ ಚಿಕ್ಕ ಮಕ್ಕಳಿಗೆ ಏನು ಗೊತ್ತು? ಪೆನ್ನು ಪೇಪರ್ ಹಿಡಿದು ವಿದ್ಯಾಭ್ಯಾಸ ಕೊಡಬೇಕಾಗಿರೋದು ನಾವು ಈ ರಸ್ತೆ ಬದಲು ಅಂಗಡಿಗಳನ್ನ ಇಟ್ಕೊಂಡು ಕೋಟ್ರ್ ನೋಡ್ಕೊಂಡು ಹೋಗಮ್ಮ, ವೈನ್ ಶಾಪ್ ಅಂಗಡಿಗೆ ನೋಡ್ಕೊಂಡು ಹೋಗಮ್ಮ, ಆ ರೀತಿ ತೂರಾಡ್ತಾ ಇದ್ದರೆ ಆ ಮಕ್ಕಳ ಚಿಕ್ಕ ಮನಸ್ಸಿನ ಮಕ್ಕಳಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ, ಯಾವ ರೀತಿ ಪ್ರಭಾವ ಬೀರುತ್ತೆ? ಅವರು ಓದೋಕ್ಕಾಗುತ್ತಾ? ಅವ್ರ ಕೈಲಿ ವಿದ್ಯಾಭ್ಯಾಸ ಮುಂದುವರ್ಸೋಕ್ಕಾಗುತ್ತಾ? ಇದು ಒಂದು ಭಾಗ ಇರಲಿ. ಇನ್ನೊಂದು ಭಾಗ ಇದೆ, ಅವರು ಮನೇಲಿ ಕೂಡ ಅವರ ತಂದೆ ತಾಯಿ ಎಲ್ಲ ಕುಡಿತಕ್ಕೆ ಚಟಕ್ಕೆ ಅಡ್ಡಾಗ್ಬಿಟ್ಟು ಚಿಕ್ಕ ಚಿಕ್ಕ ಮಕ್ಕಳು ಮನೇಲಿ ಓದೋಕ್ಕೂ ಕೂಡ ಹಿಂಸೆ ಪಡ್ತಾ ಇದ್ದಾರೆ.
ಇದುವರೆಗೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ವಿದ್ಯಾಭ್ಯಾಸ ಓದೋಕ್ಕೆ ಕೂಡ ತುಂಬ ತಲೆನೋವಿಂದ ಅಳುತ್ತಾ ರಸ್ತೆ ಬದಿಯಲ್ಲಿ ಈ ರೀತಿ ಎಲ್ಲ ಯಾಕೆ ಬೇಕು ನಮಗೆ? ದಯವಿಟ್ಟು ನಮ್ಮದು ಗ್ರಾಮ, ವಿದ್ಯಾಭ್ಯಾಸ ಸ್ವಲ್ಪ ಕಡಿಮೆ ಇರ್ಬೋದು, ಮುಗ್ಧ ಜನಗಳು ನಾವು. ಮುಗ್ಧ ಜನಗಳಿಗೆ ಏನೂ ಗೊತ್ತಾಗಿಲ್ಲ, ಅವ್ರಿಗೆ ಏನೂ ಅರಿವು ಇರಲ್ಲ ಅವ್ರಿಗೆ. ಈ ರೀತಿ ರಸ್ತೆ ಬದಿಯಲ್ಲಿ 3 ಮದ್ಯದ ಅಂಗಡಿಯಲ್ಲಿ ಇಟ್ಬಿಟ್ರೆ ಜನರ ಮೇಲೆ ಏನು ಪ್ರಭಾವ ಬೀರ್ತಾ ಇದೆ, ಮುಂದಿನ ವಿದ್ಯಾಭ್ಯಾಸದ ಕಡೆ ಮಕ್ಕಳ ಮೇಲೆ ಏನು ಪ್ರಭಾವ ಬೀರ್ತದೆ ಅಂತ ನಾನು ಮಾನ್ಯ ಜಿಲ್ಲಾಧಿಕಾರಿ ಕೂಡ ನಾನು ಒಂದು ಮಾತನ್ನು ಕೂಡ ನಾನು ಹೇಳಿದ್ದೀನಿ. ದಯವಿಟ್ಟು ಇನ್ನಾದರೂ ಎಚ್ಚೆತ್ಕೊಳ್ಳಿ, ಇನ್ನು ಮುಂದಾದರೆ ಎಚ್ಚೆತ್ಕೊಳ್ಳಿ. ನನಗೋಸ್ಕರ ಈ ಹೋರಾಟ ಮಾಡ್ತಾ ಇಲ್ಲ, ನನಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ, ನಮ್ಮ ಕುಟುಂಬಕ್ಕೋಸ್ಕರ ಹೋರಾಟ ಮಾಡ್ತಾ ಇಲ್ಲ. 7 ದಿನದಿಂದ ನಿದ್ದೆ ಇಲ್ದೇನೆ ರಾತ್ರಿ ಹಗಲು ಯಾಕೆ ಹೋರಾಟ ಮಾಡ್ತಿದ್ದೀನಿ? ನಮ್ಮ ಮಾಟಲ್ಲಿ ಜನತೆ ಶಾಂತಿಗೋಸ್ಕರ, ಅವರ ಹಿತಕ್ಕೋಸ್ಕರ. ಇದನ್ನು ಕುಡಿದ್ಬಿಟ್ಟು ಈ ಜಾಗದಲ್ಲೇ ಸಾಯ್ತೀನಿ. ಇನ್ನು 3 ದಿನ ಕಾಲಾವಕಾಶ ಕೊಡ್ತೀನಿ ನಾನು ಮತ್ತು ನನ್ನ ಕುಟುಂಬ ಎಲ್ಲರೂ ಕೂಡ ನಮ್ಮ ಸಾವಿಗೆ ಈ ಸರ್ಕಾರ ಹೊಣೆ, ಈ ಜಿಲ್ಲಾಧಿಕಾರಿ ಹೊಣೆ. 3 ದಿನ ನಿಮ್ಗೆ ಕಾಲಾವಕಾಶ ಕೊಡ್ತಿದ್ದೀನಿ. 7 ದಿನ ಹೋರಾಟ ಮಾಡಿದ ಅವನಿಗೆ ಇನ್ನು 3 ದಿನ ಹೋರಾಟ ಮಾಡೋದು ದೊಡ್ಡ ವಿಷಯ ಅಲ್ಲ. 3 ದಿನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಬರ್ದ ಹೋದರೆ ನನ್ನ ಕುಟುಂಬ ಕೂಡ ಇಲ್ಲಿ ಏನವಾಗಿ ನೀವು ನೋಡ್ಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ದಯವಿಟ್ಟು ನೋಡಬೇಕು, ಅಲ್ಲಾದರೆ ನನ್ನ ಜೀವವನ್ನು ಈ ಊರಿನ ಮಕ್ಕಳಿಗಾಗಿ, ಮಾಟಳ್ಳಿ ಗ್ರಾಮ ಪಂಚಾಯತಿ ಮಕ್ಕಳಿಗಾಗಿ, 25 ಜನಸಂಖ್ಯೆಗಾಗಿ ನನ್ನ ಜೀವವನ್ನು ನಮ್ಮ ಕುಟುಂಬ ಸಮೇತ ನಿಮಗೆ ಅರ್ಪಿಸ್ತಾ ಇದ್ದೀನಿ.